ಇವ್ರ ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ ರೀ. ಚಿಕ್ಕವಂಕಲಕುಂಟ ಗ್ರಾಮ ಅಲ್ವಾ ಇದು?
ಹೌದು.
ಈ ನಿಮ್ಮ ಚಿಕ್ಕವಂಕಲಕುಂಟ ಗ್ರಾಮದಲ್ಲಿ ಈ ಮಾರುತೇಶ್ವರನ ಒಂದು ಮಹಿಮೆ ಏನಿದೆ ರೀ, ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಬೇಕಂತ ಬಂದೀವಿ. ಮೊದಲಿಗೆ ತಮ್ಮ ಪರಿಚಯ ಮಾಡಿಕೊಡ್ರಿ ಇವ್ರ.
ನಮ್ಮ ಹೆಸರು ಚಂದಪ್ಪ ಅಂತೇಳಿ.
ಹಾ
ಈ ದೇವಸ್ಥಾನದ ವ್ಯವಸ್ಥಾಪಕರು ನಾವು, ಚಂದಪ್ಪ ಕುರಿ ಅಂತೇಳಿ.
ಹಾ ಹಾ ಓಕೆ ಓಕೆ ರೀ.
ಸುಮಾರು ಒಂದು 30 ವರ್ಷ ಆಯ್ತು ಇಲ್ಲಿ.
ನಮಗ ಈ ಒಂದು ದೇವಸ್ಥಾನದ ಒಂದು ಪವಾಡಗಳ ಕುರಿತು ಬೇಕಿತ್ರಿ, ಅದಕ್ಕೆ ನಾನು ನಿಮ್ಮ ಹತ್ರ ಬಂದೆ. ಅದ್ರ ಬಗ್ಗೆ ಏನಾರು ವಿಶೇಷ ಇದ್ರೆ ತೋರಿಸ್ತೀರಾ?
ವಿಶೇಷ ಏನೈತೆ, ಭಕ್ತಾದಿಗಳು ತಾವು ಸೇವೆಯನ್ನು ಮಾಡುತ್ತಾರ.
ಹ್ಮ್
ಅವ್ರಿಗೆ ಸಾವಿರಾರು ರೋಗವಾಸಿ ಆಗ್ಯಾವು ಭಕ್ತಾದಿಗಳು.
ಹ್ಮ್ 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 ಹ್ಮ್
ಎಲ್ಲ ದವಾಖಾನೆ ಒಳಗೆ ಫೇಲ್ ಆಗ್ತಕ್ಕಂಥ ಡಾಕ್ಟ್ರು ಇವತ್ತು ಉಳಿಯಂಗಿಲ್ಲ ಅಂತೇಳಿ ಹೇಳಿದ್ದು, ಇಲ್ಲಿ ಬಂದು 41 ದಿವಸ ಸೇವೆ ಮಾಡಿದ್ರೆ ಅವ್ರು ಆರಾಮಾಗಿ ಅಡ್ಡಾಡ್ತಾರೆ.
ಹ್ಮ್ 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 ಆರಾಮಾಗ್ಯಾರ್ರಿ?
ಈಗ ಆರಾಮಾಗಿ ಅದಾರ.
ಆ ಥರ ಏನಾರು ಉದಾಹರಣೆಗಳು ಅದಾವನ್ರಿ ಇಲ್ಲಿ?
ಸಾಕಷ್ಟು ಅದಾವು,
ಸ್ವಲ್ಪ ನಮ್ಮ ವೀಕ್ಷಕರಿಗೆ ಅನುಕೂಲ ಆಗ್ತದ, ಒಂದಷ್ಟು ತೋರಿಸ್ತೀರಿ?
ಸಾಕಷ್ಟು ಅದಾವು, ಎಲ್ಲ ತೋರಿಸ್ಬೇಕು.
ಹೋಗೋಣ್ರ ಆ ಕಡೆಗೆ. ಬರ್ರಿ.
ಅಲ್ಲಿ ಅವ್ರ ಹೆಣ್ಮಕ್ಳು ಅದಾರ, ಅವ್ರನ್ನ ಸರ್.
ಫಸ್ಟ್ ಗುಡಿಗೆ ಹೋಗಿ ಬಂತಂದ್ರೆ ಎಲ್ಲ. ಈ ಮಾರುತೇಶ್ವರ ದೇವಸ್ಥಾನ ಯಾವಾಗ ಪ್ರತಿಷ್ಠಾಪನೆ ಇದಾಯ್ತು ಇದು? ಈ ಕಡೆಗೆ.
ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ್ದು,
ವ್ಯಾಸ ಏನ್ರಿ?
ವ್ಯಾಸರಾಯರು ಅವರು ಮಾಡಿದ್ದು, ಅವರು ಮಾಡಿದ್ದು ಸುಮಾರು 500-600 ವರ್ಷದಿಂದ.
ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ್ದು. ಬಹಳ ದೊಡ್ಡ ಇತಿಹಾಸ ಇದೆ ರೀ ಇದು.
ಹೌದು.
ಓಕೆ, ಬರ್ರಿ.
ಮಾಡ್ತೀವಿ ಕರೆಪ್ಪ. ಇದು ಆಂಜನೇಯ ಸ್ವಾಮಿ ಮೂರು ಅವತಾರದ ಮೂರ್ತಿ ಅದ.
ಇಲ್ಲಿ ಬರ್ರಿ. ಹೇಳಿ. ಮೂರು ಅವತಾರದ ಮೂರ್ತಿ,
ಹೌದು. ಹನುಮ, ಭೀಮ, ಮಧ್ವ ಅಂತೇಳಿ. ಭೀಮ, ಮಧ್ವ.
ಹನುಮ, ಭೀಮ, ಮಧ್ವ.
ನಂಬರ್ ಹೊರಗೆ.
ಇಲ್ಲಿ ಪೇಷಂಟ್ಸ್ಗಳು ಜಾಸ್ತಿ ಬರ್ತಿರ್ತಾವನ್ರಿ?
ಪೇಷಂಟ್ ಜಾಸ್ತಿ.
ಹ್ಮ್.
ನಿಮ್ಮ ಮಾತಾಡ್ತಾವ್ರಿ, ಮಾತಾಡ್ಸೋಣ ಅವ್ರನ್ನ.
ಹಾ, ಮಾತಾಡ್ಸ್ಕೊಂಬರ್ರಿ ಇವ್ರನ್ನ. ಒಳಗಡೆ ಅದಾರನ್ರಿ ಬೇರೆ ಕಡೆಗೆ?
ಬೇರೆ ಕಡೆ ಇದ್ದಾರ, ಅಲ್ಲಿ ಅಲ್ಲಿ ಸಲಿ ಸಲಿ ಸದಾರ.
ಆಮೇಲೆ ಎಲ್ಲಿ ಹೋಗೋಣ್ರಿ? ಇಲ್ಲೇ. ಬರ್ರಿ. ಬರ್ರಿ.
ಏನು ಆರಾಮಾಗೇನಿಲ್ಲ ಅವನು?
ಈ ಕಡೆ ಈ ಕಡೆ. ಬನ್ನಿ ವೀಕ್ಷಕರೇ, ಇಲ್ಲಿ ಒಂದು ಪೇಷಂಟ್ ಇದೆ.
ಹಾಂ, ಗುಣ ಆಗೈತಿಲ್ಲ ಈಗ ಬಾ ಅವಲಿದ್ದ ಈಗ. ಅಲ್ಲ, ಅವಲಿದ್ದ ಗುಣ ಆಗ್ಯಾನ ಇಲ್ಲ ಅಷ್ಟದನ?
ದೇವಸ್ಥಾನದಲ್ಲಿ ಇದ್ದಾರೆ ಅವರು, ದೇವಸ್ಥಾನದಲ್ಲಿ ಮಲಗಿದ್ದಾರೆ. ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ.
ಹಾಂ,
ಅವ್ರಿಗೆ ಏನೆಲ್ಲ ಬದಲಾವಣೆಗಳು ಆಗಿದ್ದಾವೆ ಅನ್ನೋದು ಕುರಿತು ಒಂದಿಷ್ಟು ಮಾಹಿತಿ ಪಡ್ಕೊಳ್ಳೋಣ.
ಇವನು ಬೇರೆನ ಈಗ? ಈ ನೀನು ಅವತ್ತು ಶನಿವಾರ ರೂಪಾಯಿ ತೊಗೊಂಡು ನೀನು ಆರಾಮಾಗಿದೆ
ನೋಡೋಣ ಬರ್ರಿ, ಅವ್ರಿಗೆ ಏನಂತಾರ, ಅವ್ರಿಗೆ ಏನೆಲ್ಲ ಬದಲಾವಣೆ ಕಂಡವು, ಈ ಮಾರುತೇಶ್ವರನ ಪವಾಡ ಹೇಗಿದೆ ಅನ್ನೋದನ್ನ ಅವ್ರ ಬಾಯಿಂದನ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಅಲ್ಲ, ಆಗದಕ್ಕೆ ಆರಾಮಂತ ಅದಿಯಲ್ಲ ಸ್ವಲ್ಪ ಪೂರ್ತಿ ಮೊದ್ಲಾಗಿನ ಉತ್ತಮ ಅದ.
ನಮಸ್ಕಾರ ರೀ, ಆರಾಮದಿರಿ? ಹಾ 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 ಬರ್ರಿ.
ಮಾತಾಡ್ರ ಅವ್ರು ಕೂಡ, ಅವ್ರು ಎಲ್ಲ ಅವ್ರು ಏನ್ ಮಾಡ್ಕೊತಾರ.
ಹಾ ಆರಾಮಾಗಿರಿ?
ಹ್ಞೂ ರೀ.
ಹಾ, ಯಾವ ಊರಿಂದ ಬಂದ್ರಿಪ್ಪ?
ನಮ್ದು ಆಲಿಮೆಟ್ರಿ.
ಅಲಿಮಟ್ಟಿಯಿಂದ ಬಂದಿರಿ?
ಹ್ಞೂ ರೀ.
ಹಾ, ಬಾಗಲಕೋಟೆ ಡಿಸ್ಟಿಕ್, ಬಿಜಾಪುರ ಡಿಸ್ಟಿಕ್ ಅನ್ನದ?
ಇಲ್ಲ ರೀ, ಬಿಜಾಪುರ ಡಿಸ್ಟಿಕ್. ಹ್ಞೂ ರೀ.
ಹಾ, ತಾಲೂಕು?
ತಾಲೂಕು ಇದು ನಿಡಗುಂದ ರೀ.
ಹ್ಮ್. ಹಾ, ನಿಮ್ಗ ಏನಾಗಿತ್ತಪ್ಪ?
ನಾಗರಪೇಟೆ. ಅದೇ ಸ್ವಲ್ಪ ಹೊಟ್ಟೆ ನಸೋದು, ಅದು ನಸೋದು
ಹೊಟ್ಟೆ ಮುರಿತ.
ಹ್ಮ್.
ಇತ್ತು ರೀ, ವಾಂತಿ ಆಗೋದು ಅಂತ ಅಂಥದ್ದು ತ್ರಾಸ ಇತ್ತು.
ನೀವು ಚಕ್ಕೊಂದ್ರಿ ಚಕ್ಕೊಳ್ಳಿ ಸೀದಾ.
ನೀವು ಈ ಕಡೆ ಗುಸಾಮ ಜರುಗ್ಲಿ. ಸ್ವಲ್ಪ ತ್ರಾಸ ಇತ್ತು ರೀ ಅಂಥದ್ದು ಇಂಥದ್ದು.
ಹ್ಮ್ ಹಾ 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 ಹಾ.
ಹೊಟ್ಟೆ ಮುರಿಯೋದು, ವಾಂತಿ ಆಗೋದು, ಒಂಥರ ಥರನ ಆಗೋದು, ಭಾಳ ತ್ರಾಸ ಇತ್ತಾ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮುತ್ತನ ಕಡೆ ಬಾ ಅಂದಿದ್ರು.
ಹ್ಮ್
ಇಲ್ಲೇ ನಮ್ಮ ಮನೆ ದೇವ್ರು ಇದು.
ಹ್ಮ್.
ಅದಕ್ಕೆ ಇಲ್ಲೇ ಅಂಕ ಅಮಾಸ್ತೆ ಇರಪ್ಪ, ಆರಾಮಾಗುತ್ತೆ ಅಂತ.
ಎಷ್ಟ್ ದಿನದಿಂದ ಆಗಿತ್ತು ಅದು?
2-3 ದಿನ,
ಆವಾಗ
ಏನವ?
3 ದಿನ ಆಯ್ತ್ರಿ ಇಲ್ಲಿ.
3 ದಿನ ಆತ. ಹಾ, ಆರಾಮಾಗೈತೆ ಎಲ್ಲ?
ಇಲ್ರಿ, ಸ್ವಲ್ಪ ಆರಾಮಾಗೈತಿ, ಇನ್ನೂ ಸ್ವಲ್ಪ ಅಷ್ಟೇ.
ಸ್ವಲ್ಪ ಆರಾಮಾಗೈತಿ, ಇನ್ನೊಂದ್ ಸ್ವಲ್ಪ ಐತೆ. ಹಾ ಹಾ
ಇನ್ನೂ ಸ್ವಲ್ಪ ಐತಿ.
ಹಾ. ಈಗ ದವಾಖಾನಿಗೂ ತೋರ್ಸ್ಕೊಂಬಂದ್ಮೇಲೆ ಆರಾಮ ಆಗ್ಲಿಲ್ಲ?
3-4 ದವಾಖಾನೆ ತೋರ್ಸಿರಿ, ಹೆಚ್ಚ ಕಮ್ಮಿ ಆಗೋದಿಲ್ಲ ಒಟ್ಟು.
ಹ್ಮ್. ಕಮ್ಮ ಏನು ಕಡಿಮೆ ಆಗ್ಲಿಲ್ಲ.
ಸ್ವಲ್ಪ ಕಮ್ಮಿ ಇಲ್ರಿ.
ದೇವಸ್ಥಾನಕ್ಕೆ ಬಂದ್ಮೇಲೆ ಕಡಿಮೆ ಆಗೈತೆ.
ಕಮ್ಮಿ ಆಗೈತಿ. ಹ್ಞೂ
ಹಾ, ಚೇಂಜಸ್ ಅನಸತ್, ಮುಖದಾಗ ಒಳಗ ಕಳೆ ಐತಿ ಈಗ.
ಹ್ಞೂ ಹ್ಞೂ.
ಹಾ, ಓಕೆ. ಮತ್ತ ಈಗ ಇನ್ನೂ ಇರ್ಬೇಕಂತೀರಿ ಇಲ್ಲಿ?
ಇನ್ನೊಂದು ಸ್ವಲ್ಪ ಇರ್ಬೇಕು ರೀ ಅಮ್ಮ.
ಹ್ಮ್. ಇದೆಲ್ಲ ಅಜ್ಜನ್ ಪವಾಡ ಅಂತೀನಪ್ಪ?
ಮುತ್ತೆ ಅಂದ್ರೆ ಮತ್ತೆ ಪವಾಡ.
ಮುತ್ಯಂದ ಪವಾಡ.
ಹ್ಞೂ.
ಹಾ, ಖುಷಿ ಅನ್ಸ್ಲಿಕತ್ತದ ಈಗ.
ಮತ್ತು ಖುಷಿ ಅನ್ಸುತ್ತೆ ರೀ ಮತ್ತೆ.
ಓಕೆ ಓಕೆ. ಎಷ್ಟು ವರ್ಷದಿಂದ ಬರ್ಲಿಕತ್ತೀರಿ ಇಲ್ಲಿಗೆ?
ಆರಾಮ. ಇನ್ನು ನಮ್ಮ ಮನೆ ದೇವ್ರು ರೀ.
ನಿಮ್ ಮನೆ ದೇವ್ರ ಬರ್ತಾ ಇರ್ತೀರಿ?
ಹ್ಞೂ ರೀ, ನಾವು ವರ್ಷಾನು ಬರ್ತಾ ಇರ್ತೀವಿ ರೀ ಜಾತ್ರೆಗೆ, ಅಮಾಸಿಗೆ ಬರ್ತಾ ಇರ್ತೀವಿ.
ಹ್ಮ್ ಹ್ಮ್. ಓಕೆ, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಬರ್ರಿ.
ಆರಾಮಾಗಿರ್ರಿ. ಹಾ, ಈಗ ಅಲ್ಲಿ ಅದಾರನ್ರಿ ಬೇರೆ ಕಡೆಗೆ? ಅವ್ರು ಯಾರು ಅಜ್ಜಾರ್ರಿ?
ಯಾರೋ ಬಂದಾರ ಅವ್ರು ಇದ್ರಂತ.
ಬಂದಾರು. ಹ್ಮ್.
ಎಲ್ಲ ದವಾಖಾನಿ ಮಿಕ್ಕಿ ಬಂದಂಥ ಕೇಸದು ಎಲ್ಲ.
ಹ್ಮ್ ಹ್ಮ್ ಆರಾಮಾಗ್ಯಾರ ಎಲ್ಲ ನೋಡಿ, ಎಷ್ಟು ಎಷ್ಟು ಚೇಂಜಸ್ ಅನ್ಸುತ್ತೆ.
ಈಗ ನೋಡ್ರಿ, ಮತ್ತೆ ಈಗ 3 ದಿನ 4 ದಿವಸ ಒಳಗೆ ಚೇಂಜಸ್ ಆಗ್ತದೆ.
ಹ್ಮ್ ಹ್ಮ್. ಈ ತರ ಪೇಷಂಟ್ಸ್ ಎಲ್ಲ ಬರ್ತಿರ್ತಾವಲ್ರಿ?
ಎಲ್ಲಿ ಸಾವಿರಾರು ಅದಾವ್ರಿ.
ಹ್ಮ್
ಪ್ರತಿ ಶನಿವಾರ ಇಲ್ಲಿ ಪಲ್ಲಕ್ಕಿ ಸೇವೆ ಅಂತ ಮಾಡ್ತೀವಿ.
ಹ್ಮ್
ಅವತ್ತದ್ದು ಏನು ಮುತ್ತೆ ಹೇಳ್ತಾನ ಆ ಪ್ರಕಾರ 41 ದಿವಸ ಆಯ್ತು, 25 ದಿವಸ ಆಯ್ತು, ಈ ಥರ ಏನು ಸೇವೆ ಹೇಳ್ತಾನ ಆ ಪ್ರಕಾರ ಮಾಡಿದ್ರೆ ಆರಾಮಾಗ್ತದೆ.
ಹ್ಮ್ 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 ಹ್ಮ್.
ಎಲ್ಲ ದವಾಖಾನೆ ಒಳಗೆ ಡಾಕ್ಟ್ರಿಗೆ ಮಿಕ್ಕಿದ್ವು
ಡಾಕ್ಟರ್ ಮಿಕ್ಕಿದ್ವು ಎಲ್ಲ ಇಲ್ಲಿ ಅಜ್ಜ ಪವಾಡ ರೂಪದಲ್ಲಿ ವಾಸಿ ಆಗ್ತಾವು.
ಎಲ್ಲ ವಾಸಿ ಆಗಿದಾವೆ, ಪವಾಡ ರೂಪದಲ್ಲೇ ವಾಸಿ ಆಗಿದಾವೆ. ಆತಂದು ಏನಿಲ್ಲ, ತೀರ್ಥ ಆಧಾರ ಅಷ್ಟೇ. ಮತ್ತು ಬೆಳಗ್ಗೆ 4 ಗಂಟೆಗೆ ಸೇವೆ ಮಾಡಬೇಕು, ಅವು ಆಧಾರ ಅಷ್ಟೇ.
ಇವೆರಡೇ ವಸ್ತುಗಳು, ತೀರ್ಥ ಮತ್ತು ಆಧಾರ. ಹ್ಮ್
ಎರಡ ಇದರಿಂದ ನಾವು ವಾಸಿ ಆಯ್ತು.
ಹ್ಮ್. ಇಲ್ಲಿ ಈ ಜಾಗಕ್ಕೆ ಬರ್ಬೇಕು.
ಈ ಜಾಗಕ್ಕೆ ಬರ್ಬೇಕು. ಇಲ್ಲಿ 41 ದಿವಸ ಹೇಳಿ, 21 ದಿವಸ ಹೇಳಿ ಸೇವೆ ಮಾಡೋ ಈ ಜಾಗದಾಗಿದ್ದು ಬೆಳಗ್ಗೆ 4 ಗಂಟೆಗೆ ಮಾಡಬೇಕು.
ಹ್ಮ್ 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 ಹ್ಮ್. ಓಕೆ. ಮತ್ತೆ ಇಲ್ಲಿ ಯಾರು ಪೇಷಂಟ್ಸ್, ಇಲ್ಲೆಲ್ಲ ಪೇಷಂಟ್ಸ್ ಉಳ್ಕೊಳಕನ್ರಿ ಇವೆಲ್ಲ ಜಾಗ?
ಉಳ್ಕೊಳಕತ್ತವ್ರಿ. ಹತ್ತ ಕಡೆ ಯಾತ್ರ ನಿವಾಸ ಮಾಡಿದ್ದೀವಿ.
ಹ್ಮ್ ಹ್ಮ್. ಎಲ್ಲಿ?
ಅಲ್ಲಿ ಆ ಕಡೆ ಅದಾವ್ರಿ.
ಹಾಂ, ಅಲ್ಲಿ ಐತೇನ್ರಿ ಯಾತ್ರ ನಿವಾಸ?
ಅಲ್ಲಿ ನಾವು ಭಕ್ತಾದಿಗಳು ಇರ್ಲಕ್ಕೆ ಅನುಕೂಲ ಮಾಡಿದ್ದೀವಿ.
ಹಾಂ, ಓಕೆ. ಹಾಂ ಹಾಂ. ಅವ್ರಿಗೆ ಊಟದ ವ್ಯವಸ್ಥೆ ರೀ ಏನಾರ?
ಅನ್ನ ಪ್ರಸಾದ ಇರ್ತದೆ ಶನಿವಾರ ಮತ್ತು ಅಮಾವಾಸ್ಯೆ ಪ್ರತಿನಿತ್ಯ ಇರ್ತದೆ.
ಅನ್ನ ಪ್ರಸಾದ ಇರ್ತೈತಿ. ಹಾಂ ಹಾಂ. ಮತ್ತೆ ದಿನನಿತ್ಯ
ದಿನನಿತ್ಯ ತಾವೇ ಮಾಡ್ಕೊಂಡಿರ್ತಾರ.
ಏನ್ ಮಾಡ್ಕೋತಾರ ಹೊರಗಡೆ ಎಲ್ಲಾರ?
ಹೊರಗಡೆ ಅಲ್ಲಿ ನಮ್ಮ ಎತ್ತರ ನಿವಾಸ ಇರ್ತಾವಲ್ಲ, ಅದನ್ನ ಮಾಡ್ಕೊತಾರೆ.
ಹಾಂ ಹಾಂ. ಓ ಇದನ್ನ
ಈಗ ಎಲ್ಲಿ ಹುಬ್ಳಿ KMC ಒಳಗೆ ನಮ್ಮೂರದೇ ಒಂದು ಪೇಷಂಟ್ ಹುಬ್ಳಿ KMC ಸುಮಾರು ಒಂದು ಈಗ 10 ವರ್ಷದ ಹಿಂದೆ KMC ಒಳಗೆ ಒಂದು 30 ದಿವಸ ಇಟ್ಕೊಂಡಾರ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಇಟ್ಕೊಂಡು ಆಗೋದಿಲ್ಲ ಅಂತೇಳಿ ವಾಪಸ್ ಕಳಿಸಿದಾರೆ.
ಹ್ಞೂ
ಇಲ್ಲಿ ಬಂದು ಆ ಹುಡುಗ ಎಲ್ಲಿದ್ದದ್ದು ಅಲ್ಲೇ ಬೀಳೋದು. ಅವ್ರ ತಾಯಿ ತಂದೆ ಸೇವೆ ಮಾಡಿದ್ರೆ, ಬೆಳಗ್ಗೆ 4 ಗಂಟೆ ಸೇವೆ ಮಾಡಿದ್ರೆ 3 ದಿನದಾಗ ಚೇಂಜ್ ಆಗಿ ಅಡ್ಡಾಡೋರು.
ಹ್ಞೂ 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 ಹ್ಞೂ.
3 ದಿನದಾಗ. ಬಾಮ್ಮ ಮಾತಾಡು.
ನಮಸ್ಕಾರಮ್ಮ, ಆರಾಮದೇವ?
ನಮಸ್ಕಾರ ರೀ.